Hi, hello, welcome to Bangalore life story ಚಾನಲ್ಗೆ. ಈ ವಿಡಿಯೋ ಗಣೇಶ ವಿಸರ್ಜನೆ ವಿಡಿಯೋ ಇದು, ಮತ್ತೆ ಪುಟ್ಟ ವಿಡಿಯೋ ಆಗಿರುತ್ತೆ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆನೋ ಲೈಕ್, ಶೇರ್, ಕಮೆಂಟ್. ಇಷ್ಟ ಆಗುತ್ತೋ ಅವ್ರು ಮಾತ್ರ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಮ್ಮ ಪುಟ್ಟ ಗಣೇಶನ ವಿಸರ್ಜನೆ ಮಾಡೋಕ್ಕೆ ನಮಗಂತೂ ಇಷ್ಟನೇ ಇರಲಿಲ್ಲಪ್ಪ ನಿಜವಾಗ್ಲೂ. ಅಂದರೆ ಎಷ್ಟು ಕ್ಯೂಟಾಗೆಲ್ಲ ರೆಡಿ ಮಾಡಿ ಬೆಳಗ್ಗೆಯಿಂದ ಎಂಜಾಯ್ ಮಾಡಿ ಗಣೇಶನ್ ಬಿಡಬೇಕಂದ್ರೇ ಬೇಜಾರಾಗುತ್ತೆ. ನನಗಿನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಬೇಜಾರು. ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಏ ಪಾಪ, ಹೇಳ್ ಕೈತ
ಎಲ್ಲರೂ ಹೇಳ್ಬೇಕು ಗಣಪತಿ ಬಪ್ಪ.
ಗಾಳಿಗಿರಲ್ಲ ಅದು.
ಏಯ್, ಎಲ್ಲರೂ ಹೇಳಿ, ಪಕ್ಕು ಹೇಳಿ, ಗಣಪತಿ ಬಪ್ಪ.
ಗಣಪತಿ ಬಪ್ಪ ಅದು ನಡಿ ಬಾ. ಅದನ್ನೇ ಹಂಗೆಲ್ಲ ಹೋಗ್ಬಾರ್ದು. ಬರ್ಬೇಕಂತ ಹೇಳು.
ಹಾಂ, ಹೇಳಿ.
ಎಲ್ಲದ್ರಾಗೂ ಫಸ್ಟ್ ರ್ಯಾಂಕ್ ಬರ್ಬೇಕು ನಾನು ಯಾವಾಗಲೂ.
ಬೇಗ ಬೇಗ ಬೇಗ.
ಕೈ ಹಿಡಿ ಅಡ್ಡ ಬಿಡಮ್ಮ, ಆಡ್ಬಾರ್ದು, ಜೇಜಿದದ.
ಇವತ್ತು ನಮ್ಮನೆ ಗಣೇಶ ವಿಸರ್ಜನೆ ವಿಡಿಯೋ ಇದು. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಳಮೂರ್ತಿ, ಗಣಪತಿ ಬಪ್ಪ, ಮಂಗಳಮೂರ್ತಿ.
ಏ ಸರಿ, ಮಾಡ್ಬಾರ್ದಂಗ. ಹಾ, ಸ್ಟಾರ್ಟ್. ಅಬ್ಬ, ಇಲ್ಲಿ ನೋಡ್ರಿ.
ಮತ್ತೆ ಗಣೇಶನ್ ಬಿಟ್ಬಿಟ್ಟು ಸ್ಟಾರ್ಟ್ ನೋಡಿ ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದ್ರು ಅಂತ. ಗಣೇಶ ಪೂಜೆ ಮಾಡಿ ಸ್ವಲ್ಪ ತೆಗೆದು ಮಕ್ಕಳಿಗೆ ಆಮೇಲೆ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ತಂಗಿ ಮಕ್ಕಳಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ನನ್ನ ರುಚಿನೇ ಬಿಡುತ್ತೆ ಅವ್ರದ್ದು. ಸೂಪರಾಗಿ ಡ್ಯಾನ್ಸ್ ಮಾಡ್ತಾಳೆ, ಸಖತ್ತಾಗಿ ತೀಟೆ ಕೂಡ ಮಾಡ್ತಾಳೆ, ಸಖತ್ತಾಗಿ ಗಲಾಟೆ ಕೂಡ ಮಾಡ್ತಾಳೆ. ಮಾತ್ರ ಡ್ಯಾನ್ಸಲ್ಲೇ ಎಕ್ಸ್ಪರ್ಟ್ ಅವಳು. ನಾನು ವೀಡಿಯೋದಲ್ಲಿ ನೋಡಿ ಅವಳ ಡ್ಯಾನ್ಸ್, ಅವಳ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಇವಾಗ ಗಣೇಶನ ಹೆಂಗೆ ಬಿಡ್ತಾರೆ, ಬಿಡೋಕೆ ಅವ್ರಿಗೆ ಇಷ್ಟನೇ ಇಲ್ಲ.
ಬಿಡ್ತಾರೆ ನೋಡಿ. ಇರು, ಒನ್ ನಾ ಹೇಳ್ತೀನಿ. ಹಾಂ, ಒನ್.
ಮುಣುಗ್ಸಿ ಎದ್ದಾಡ್ಸ್ರಿ.
ಮುಣುಗ್ಸಿ, ಫುಲ್ ಮುಣುಗಿಸ್ಬೇಕು. ಹಾಂ.
ಎತ್ತು ಕೈ ಗಿಡಕರೆ ಅಷ್ಟೇ.
ಟೂ.
ಮುಣುಗ್ಸ್ರಿ.
ಹಾಂ, ಎತ್ತೆ. ಗಣಪತಿ ಬಪ್ಪ. ಹಾಂ, ಬಿಟ್ಬಿಡಿ.
ಬಿಟ್ಟು ಬಿಡ್ರಿ, ಕೈ ಬಿಟ್ಟು ಬಿಡ್ರಿ, ಕೈ ಬಿಟ್ಟು ಬಿಡ್ರಿ.
ಗಣಪತಿ ಬಪ್ಪ.
ನಮಸ್ಕಾರ ಮಾಡ್ರಿ, ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ, ಬಿಡು. ನಮಸ್ಕಾರ ಮಾಡು.
ಗಣಪತಿ ಬಪ್ಪ, ನಮಸ್ಕಾರ ಮಾಡಿ ಎಲ್ಲರೂ. ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ. ನಮ್ಮ ಮನೆ ಮೈಕಲ್ ಜಾನ್ಸನ್ ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಸೂಪರಾಗಿ ಡ್ಯಾನ್ಸ್. ಅವ್ರ ಸ್ಟೆಪ್ಪು ನೋಡಿದ್ರೆ ನೀವೇ ಆಶ್ಚರ್ಯ ಆಗೋಗ್ಬಿಡ್ತೀರ, ಆ ರೇಂಜಿಗೆ ಸ್ಟೆಪ್ ಆಗ್ತಾಳೆ. ಗಣೇಶನೆಲ್ಲ ಬಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ಲು. ಅದಾದಮೇಲೆ ಮತ್ತೆ ಗೌರಿನ ಬಿಟ್ವಿ. ಸ್ವಲ್ಪ ಗ್ಯಾಪ್ ಗ್ಯಾಪ್ ಕೊಟ್ಟು ಪೂಜೆ ಮಾಡಿ ಸ್ವಲ್ಪ ಎಂಜಾಯ್ ಮಾಡಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಪ್ಪ ನೋಡಿ. ನನ್ನ ತಂಗಿ ಮಗಳು. ಇದರಲ್ಲೆಲ್ಲ ಹಾಡಿದೆ, ಬಟ್ ಹಾಡು ಹಾಕಿದರೆ ಏನದು ಕಾಪಿರೈಟ್ ಬರುತ್ತೆ ಅಂತ ಹಾಡು ಹಾಕಿಲ್ಲ. ಇವಾಗ ಗೌರಿನ ಬಿಡೋಣ, ನೆಕ್ಸ್ಟ್ ಪ್ರೋಗ್ರಾಮ್. ಇರೋ ಇರೋ, ತೋರ್ಸು ಸ್ವಲ್ಪ. ನೀನು ಮುಂದಕ್ಕೆ ಹಿಂದಕ್ಕೆ ಓಡಾಡ್ಬೇಕು. ಹಾಂ, ಗಣಪತಿ ತ್ರೀ ಟೈಮ್, ಅದು ಕೂಡ ಸೇಮು. ಗಣಪತಿ ಬಪ್ ಗೌರಿ ಗೌರಿ.
ಗಣಗೌರಿ.
ಗೌರಿ ಗೌರಿ ಗಣಗೌರಿ ಗೌರಿ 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 ಗೌರಿ. ಹಾಂ, ಬಿಟ್ಟು ಬಿಡು. ಗೌರಿ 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 ಗೌರಿ. ಹಾಂ, ಎತ್ತೆ ಎತ್ತೆ. ನಮಸ್ಕಾರ ನಮಸ್ಕಾರ, ಓನ್ಲಿ ನಮಸ್ಕಾರ.
ನಮಸ್ತೆ ಮಾಡ್ರಿ ಅಮ್ಮ.
ಈ ವರ್ಷ ಗೌರಿ ಗಣೇಶ ಹಬ್ಬದ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, please like, share, comment, subscribe. Thank you so much, bye.